ಇಂದಿರಾ ಗಾಂಧಿಗೆ ಕ್ಷಮಾಪಣಾ ಪತ್ರವನ್ನು ಬರೆದಿದ್ದ RSS ಯಾಕೆ ಅಂತ ಗೊತ್ತಾ? ಇಂದಿರಾ ಗಾಂಧಿ ಸರ್ಕಾರಕ್ಕೆ ನಾವು ಬೆಂಬಲವನ್ನ ನೀಡ್ತೀವಿ ಅಂತ ಹೇಳಿದ್ದ RSS. Indira Gandhi ಹತ್ರ RSS ಏನ್ ಬೇಡ್ಕೊಂಡಿತ್ತು ಅಂತ ಗೊತ್ತಾ? ಇಂದಿರಾ ಗಾಂಧಿಗೆ ಎರಡು ಪತ್ರವನ್ನ ಬರೆದಿದ್ದ RSS. ನಮಸ್ಕಾರ. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ 1975-77ರ ನಡುವೆ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥ ಬಾಳಾಸಾಹೇಬ್ ದೇವರಸ್ ಅವರು ಇಂದಿರಾ ಗಾಂಧಿಯವರಿಗೆ ಎರಡು ಪತ್ರಗಳನ್ನು ಬರೆದಿದ್ರು. ಪುಣೆಯ ಯರವಾಡ್ ಜೈಲಿನಲ್ಲಿದ್ದ ದೇವರಸ್ ಆ ಪತ್ರಗಳನ್ನು 1975ರ ಆಗಸ್ಟ್ 22 ಮತ್ತು ನವೆಂಬರ್ 10ರಂದು ಬರೆದಿದ್ರು. ಆದರೆ ಈ ಪತ್ರಗಳಿಗೆ ಇಂದಿರಾ ಗಾಂಧಿಯವರು ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ. ಬಳಿಕ ದೇವರಸ್ ಅವರು ವಿನೋಬಾ ಭಾವೆಯವರಿಗೂ ಕೂಡ ಎರಡು ಪತ್ರಗಳನ್ನು 1976ರ ಜನವರಿ 12 ಮತ್ತು ಇನ್ನೊಂದು ಪತ್ರದ ದಿನಾಂಕ ಅಷ್ಟೊಂದು ಖಚಿತವಾಗಿ ತಿಳಿದು ಬಂದಿಲ್ಲ. ಈ ಎರಡೂ ಪತ್ರಗಳನ್ನು ವಿನೋಬಾ ಭಾವೆಯವರಿಗೆ RSS ಬರೆದಿತ್ತು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ತಮ್ಮ ಪತ್ರಗಳಲ್ಲಿ ಇನ್ನೆಂದಿಗೂ ಕೂಡ ತುರ್ತು ಪರಿಸ್ಥಿತಿಯ ವಿರುದ್ಧದ ಹೋರಾಟಗಳಲ್ಲಿ RSS ಭಾಗಿಯಾಗೋದಿಲ್ಲ, ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡ್ತೀವಿ ಅಂತ ಮನವಿಯನ್ನ ಮಾಡಿದ್ರು. ಅಂದಹಾಗೆ 1975ರ ಜೂನ್ 25ರಂದು ಸರಿಯಾಗಿ 50 ವರ್ಷ ದೇಶದ ಮೇಲೆ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ತುರ್ತು ಪರಿಸ್ಥಿತಿಯ ವಿರುದ್ಧ ಹಲವಾರು ವಿದ್ಯಾರ್ಥಿ ಚಳುವಳಿಗಳು ಹಾಗೂ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ಬೃಹತ್ ಹೋರಾಟಗಳು ಭುಗಿಲೆದ್ದಿದ್ವು. ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟದಲ್ಲಿ RSS ಕೂಡ ಭಾಗಿಯಾಗಿತ್ತು. ಆ ಸಂದರ್ಭದಲ್ಲಿ ಹೋರಾಟದ ಪ್ರಮುಖರನ್ನೆಲ್ಲ ಬಂಧನ ಮಾಡಿ ಇಂದಿರಾ ಸರ್ಕಾರ ಬಾಳಾಸಾಹೇಬ್ ದೇವರಸ್ ಸೇರಿದಂತೆ RSSನ ಹಲವರನ್ನು ಕೂಡ ಬಂಧನ ಮಾಡಿತ್ತು. ಇಷ್ಟು ಮಾತ್ರ ಅಲ್ಲ, RSS ಅನ್ನ ಬ್ಯಾನ್ ಕೂಡ ಮಾಡಿತ್ತು. ಬಂಧನ ಮತ್ತು ತಮ್ಮ ಸಂಘಟನೆಯ ನಿಷೇಧದಿಂದ ಕಂಗಾಲಾಗಿದ್ದ RSS ಮುಖ್ಯಸ್ಥ ದೇವರಸ್ ಅವರು ತಮ್ಮ ಪರಮ ಪೂಜ್ಯ ನಾಯಕ ಸಾವರ್ಕರ್ ಅವರ ಹಾದಿಯಲ್ಲಿ ಇಂದಿರಾ ಗಾಂಧಿಯವರಿಗೆ ಎರಡು ಕ್ಷಮಾಪಣಾ ಪತ್ರಗಳನ್ನು ಬರೆದಿದ್ರು. 1975ರ ಆಗಸ್ಟ್ 22ರಂದು ಬರೆದ ಮೊದಲ ಪತ್ರದಲ್ಲಿ ಇಂದಿರಾ ಗಾಂಧಿಯವರು 1975ರ ಆಗಸ್ಟ್ 15ರಂದು ಮಾಡಿದ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣವನ್ನ ಜೈಲಿನಲ್ಲಿದ್ದುಕೊಂಡೇನೆ ರೇಡಿಯೋದಲ್ಲಿ ಕೇಳಿದ್ದೇನೆ. ಅವರು ಭಾಷಣ ಸಮಯೋಚಿತ ಮತ್ತು ಸಂಚುಲಿತವಾಗಿದೆ ಅಂತ ಕೊಂಡಾಡಿದ್ರು. ಅಲ್ಲದೆ RSS ಮೇಲೆ ಕೇಳಿ ಬಂದಿರೋ ಎಲ್ಲ ಆರೋಪಗಳು ಕೂಡ ಸುಳ್ಳು. ಜಯಪ್ರಕಾಶ್ ನಾರಾಯಣ್ ಅವರ ಚಳುವಳಿಯ ಜೊತೆಗೆ RSS ಯಾವುದೇ ಸಂಬಂಧವನ್ನ ಹೊಂದಿಲ್ಲ. ದಯವಿಟ್ಟು RSS ಮೇಲಿನ ನಿಷೇಧವನ್ನ ತೆಗೆದುಹಾಕಬೇಕು. ನೀವು ಸೂಕ್ತ ಅಂತ ಭಾವಿಸಿದ್ರೆ ನಿಮ್ಮನ್ನ ಖುದ್ದಾಗಿ ನಾನು ಭೇಟಿ ಮಾಡ್ತೀನಿ, ನನಗೆ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಕೊಡಿ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ ನನಗೂ ಕೂಡ ಸಂತೋಷ ಮತ್ತು ಕುತೂಹಲ ಇದೆ ಅಂತ ದೇವರಸ್ ಅವರು ಬೇಡ್ಕೊಂಡಿದ್ರು. ಆದಾಗ್ಯೂ ಕೂಡ ದೇವರಸ್ ಅವರ ಪತ್ರಕ್ಕೆ ಇಂದಿರಾ ಗಾಂಧಿಯವರಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಹೀಗಾಗಿ 1975ರ ನವೆಂಬರ್ 10ರಂದು ಮತ್ತೊಂದು ಪತ್ರವನ್ನ ಬರೆದ್ರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಎರಡನೆಯ ಪತ್ರದಲ್ಲಿ ಸುಪ್ರೀಂ ಕೋರ್ಟ್ನ 5 ನ್ಯಾಯಾಧೀಶರು ನಿಮ್ಮ ಚುನಾವಣಾ ಆಯ್ಕೆಯನ್ನ ಸಾಂವಿಧಾನಿಕ ಅಂತ ಘೋಷಣೆ ಮಾಡಿದ್ದಾರೆ, ನಿಮ್ಮ ಜಯಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು ಅಂತ ಹೇಳಿದರು. ಜೊತೆಗೆ RSSಗೂ JP ಚಳವಳಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ಪುನರುಚ್ಚರಿಸಿದ ದೇವರಸ್ ಅವರು ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಗುಜರಾತ್ ಮತ್ತು ಬಿಹಾರದಲ್ಲಿ ನಡೀತಾ ಇರೋ ಚಳುವಳಿಗಳ ಜೊತೆಗೆ RSS ಯಾವುದೇ ಸಂಬಂಧವನ್ನ ಹೊಂದಿಲ್ಲ. RSSನ ಲಕ್ಷಾಂತರ ಸ್ವಯಂ ಸೇವಕರ ಸೇವೆಯನ್ನ ಸರ್ಕಾರ ತನ್ನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬಳಸ್ಕೊಳ್ಬೋದು. ಸರ್ಕಾರದ ಜೊತೆ ಕೆಲಸವನ್ನ ಮಾಡೋದಕ್ಕೆ RSS ಸದಾ ಸಿದ್ಧ ಇದೆ. ಸಂಘದ ಮೇಲಿನ ನಿಷೇಧವನ್ನ ತೆಗೆದುಹಾಕಬೇಕು, ಹಾಗೇನೆ ಜೈಲಿನಲ್ಲಿರೋ RSS ನಾಯಕರು ಮತ್ತು ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು ಅಂತ ಮತ್ತೊಮ್ಮೆ ಮನವಿಯನ್ನ ಮಾಡಿದ್ರು. ಈ ಪತ್ರಕ್ಕೂ ಕೂಡ ಇಂದಿರಾ ಗಾಂಧಿಯವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಹೀಗಾಗಿ ದೇವರಸ್ ಅವರು ಪತ್ರ ಬರೆಯೋದನ್ನ ಮುಂದುವರಿಸಿದ್ರು. ಆದರೆ ಈ ಬಾರಿ ಇಂದಿರಾ ಗಾಂಧಿಯವರ ಬದಲಾಗಿ ಅವರ ಸಹಚರ ವಿನೋಬಾ ಭಾವೆ ಅವರಿಗೆ ಪತ್ರವನ್ನ ಬರೆದ್ರು. ಒಂದು ಪತ್ರದಲ್ಲಿ RSS ಮೇಲಿನ ನಿಷೇಧ ಮತ್ತು ಸಂಘದ ಕಾರ್ಯಕರ್ತರ ಬಿಡುಗಡೆಗಾಗಿ ಇಂದಿರಾ ಗಾಂಧಿಯವರ ಮನವನ್ನ ಒಲಿಸುವಂತೆ ಮತ್ತು RSS ಸರ್ಕಾರದ ಜೊತೆಗಿರ್ತೀವಿ ಅಂತ ಹೇಳೋದನ್ನ ತಿಳಿಸುವಂತೆ ಮನವಿಯನ್ನ ಮಾಡಿದ್ರು. ಮತ್ತೊಂದು ಪತ್ರದಲ್ಲಿ RSS ವಿಚಾರವಾಗಿ ಇಂದಿರಾ ಗಾಂಧಿಯವರಲ್ಲಿರೋ ತಪ್ಪು ತಿಳುವಳಿಕೆಯನ್ನ ಸ್ಪಷ್ಟ ಮಾಹಿತಿ ಜೊತೆಗೆ ಹೋಗಲಾಡಿಸೋದಕ್ಕೆ ಮತ್ತು RSS ಮೇಲಿನ ನಿಷೇಧವನ್ನ ತೆಗೆದುಹಾಕುವುದಕ್ಕೆ ಪ್ರಯತ್ನ ಮಾಡುವಂತೆ ಕೋರಿದ್ರು. ಅಲ್ಲದೆ ಇಂದಿರಾ ಗಾಂಧಿಯವರು ಜಾರಿಗೊಳಿಸಿದ 20 ಅಂಶಗಳ ಕಲ್ಯಾಣ ಯೋಜನೆಗಳಿಗೆ ಸಂಪೂರ್ಣ ಬೆಂಬಲವನ್ನ ನೀಡೋದಾಗಿ ಘೋಷಣೆ ಮಾಡಿದ್ರು. ದೇವರಸ್ ಬರೆದ ಈ ಪತ್ರಗಳನ್ನ ಮಾಫಿನಾಮೆ ಅಂದ್ರೆ ಕ್ಷಮೆಯಾಚನೆ ಪತ್ರ ಮತ್ತು ಶರಣಾಗತಿ ಅಂತ ಚಿಂತಕರು ಮತ್ತು ಹಿಂದುತ್ವವನ್ನ ಖಂಡಿಸೋರು ಬಣ್ಣಿಸಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
RSS ತನ್ನ ಸ್ವಾರ್ಥಕ್ಕಾಗಿ ವಿರೋಧಿ ನಿಲುವಿನ ಜೊತೆಗೆ ರಾಜಕೀಯ ಒಪ್ಪಂದ ಅಥವಾ ರಾಜಕೀಯ ರಾಜಿಗಾಗಿ ಸಿದ್ಧವಾಗಿತ್ತು ಅಂತ ಜರೆದಿದ್ದಾರೆ. ಆದರೂ ಕೂಡ ಜಟ್ಟಿ ಜಾರಿ ಹಳ್ಳಕ್ಕೆ ಬಿದ್ದರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಗಾದೆ ಮಾತಿನಂತೆ RSS ನಾಯಕರು ತಮ್ಮ ಪೂರ್ವಜರು ಬರೆದ ಪತ್ರಗಳನ್ನು ಸಮರ್ಥನೆ ಮಾಡ್ಕೋತಾರೆ. ಇದು ಸಂಘವನ್ನ ಮತ್ತು ಕಾರ್ಯಕರ್ತರನ್ನ ರಕ್ಷಣೆ ಮಾಡೋ ತಂತ್ರ ಅಂತ ವ್ಯಾಖ್ಯಾನಿಸ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.